ನಮಸ್ಕಾರ ವೀಕ್ಷಕರೇ, pratikshana newsಗೆ ಸ್ವಾಗತ. ನನ್ನ ಜೊತೆ ಇದ್ದಾರೆ ಲತಾ ಪುಟ್ಟಸ್ವಾಮಿ. ಹೊಸ ವರ್ಷದ ಮೊದಲ ತಿಂಗಳು ರಾಜ್ಯದ ಜನತೆಗೆ ಸಿಹಿ ಸುದ್ದಿ. ರಾಜ್ಯದಲ್ಲಿ ವಿದ್ಯುತ್ ದರ, ವಿದ್ಯುತ್ ಬೆಲೆ ಇಳಿಕೆಯಾಗಿದೆ. ಮೆಸ್ಕಾಂ ವ್ಯಾಪ್ತಿಯಲ್ಲಿ ಮೂವತ್ತ ಒಂದು ಪೈಸೆ, ಬೆಸ್ಕಾಂ ವ್ಯಾಪ್ತಿಯಲ್ಲಿ ಮೂವತ್ತ ಏಳು ಪೈಸೆ, ಹೆಸ್ಕಾಂ ವ್ಯಾಪ್ತಿಯಲ್ಲಿ ಮೂರು ಪೈಸೆ, ಜೆಸ್ಕಾಂ ವ್ಯಾಪ್ತಿಯಲ್ಲಿ ಐವತ್ತ ಒಂದು ಪೈಸೆ, ಸಿ ಎಸ್ ಸಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿ ನಿಗಮಿತ ನಿಯಮಿತ ವ್ಯಾಪ್ತಿಯಲ್ಲಿ ಮೂವತ್ತ ಒಂಬತ್ತು ಪೈಸೆಯಷ್ಟು ವಿದ್ಯುತ್ ದರ ಪ್ರತಿ ಯೂನಿಟ್ಗೆ ಇಳಿಕೆಯಾಗಿರುವಂಥದ್ದು. ಕರ್ನಾಟಕ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ K E R C, Karnataka electricity regulatory commission ಏನಿದ್ರೆ ಅದರ ಆದೇಶದ ಮೇರೆಗೆ ಎಸ್ಕಾಂಗಳು ಈ ವಿದ್ಯುತ್ ದರವನ್ನು ಇಳಿಕೆ ಮಾಡಿವೆ. ಇಂಧನ ಮತ್ತು ವಿದ್ಯುತ್ ಖರೀದಿ ಹೊಂದಾಣಿಕೆಯ ಶುಲ್ಕ ಪದ್ಧತಿಯನ್ನು ಆಧರಿಸಿ ಈ ವಿದ್ಯುತ್ ದರವನ್ನು ಇಳಿಕೆ ಮಾಡಿರುವಂಥದ್ದು. ಜನವರಿ ಒಂದರಿಂದ ಜನವರಿ ಮೂವತ್ತ ಒಂದನೆಯ ತಾರೀಕಿನವರೆಗೆ, ಅಂದರೆ ನಿನ್ನೆಯಿಂದ ಈ ತಿಂಗಳ ಅಂತ್ಯದವರೆಗೆ ಬಳಕೆ ಮಾಡಲಾಗುವಂತಹ ವಿದ್ಯುತ್ ಬೆಲೆಯಲ್ಲಿ ಇಳಿಕೆ ಆಗಿದೆ.
ಈ ವಿದ್ಯುತ್ ದರ ಇಳಿಕೆ ಆಗೋದಕ್ಕೆ ಪ್ರಮುಖವಾಗಿ ಎರಡು ಕಾರಣಗಳಿವೆ. ಮೊದಲನೆಯದಾಗಿ U P P C L ಅಂದ್ರೆ ಉತ್ತರ ಪ್ರದೇಶ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ನಿಂದ ಬೆಸ್ಕಾಂ ಖರೀದಿ ಮಾಡಿದಂತಹ ವಿದ್ಯುತ್ ದರದಲ್ಲಿ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿಯಷ್ಟು ಹಣ ಉಳಿತಾಯ ಆಗಿದೆ. ಸೊ ಈ ಉಳಿತಾಯದ ಲಾಭವನ್ನ ತನ್ನ ಗ್ರಾಹಕರಿಗೆ ಹಂಚಿಕೆ ಮಾಡೋದಕ್ಕೆ ಬೆಸ್ಕಾಂ ನಿರ್ಧಾರ ಮಾಡಿದ್ದು ಈ ವಿದ್ಯುತ್ ದರ ಇಳಿಕೆಗೆ ಒಂದು ಕಾರಣ. ಅಂದ್ರೆ ಮತ್ತೊಂದು ಕಾರಣ ಏನಪ್ಪಾ ಅಂದ್ರೆ ಈ ಜಾಗತಿಕ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಲ್ಲಿದ್ದಲಿನ ಬೆಲೆ ಕಡಿಮೆ ಆಗಿರೋದು. ಸೊ ನಮ್ಗೆಲ್ಲ ಗೊತ್ತಿರೋ ಹಾಗೆ ಈ ಉಷ್ಣ ವಿದ್ಯುತ್ ಸ್ಥಾವರ ಅಂದ್ರೆ ವಿದ್ಯುತ್ ಉತ್ಪಾದನೆ ಮಾಡ್ತಾವಲ್ಲ, ಆ ವಿದ್ ಉಷ್ಣ ವಿದ್ಯುತ್ ಸ್ಥಾವರಗಳಲ್ಲಿ ಕಲ್ಲಿದ್ದಲಿನ ಬಳಕೆ ಆಗತ್ತೆ ಉತ್ಪಾದನೆ ಮಾಡೋದಕ್ಕೆ. ಆ ಕಲ್ಲಿದ್ದಲಿನ ದರ ಕೂಡ ಇಳಿಕೆ ಆಗಿರೋದ್ರಿಂದ ಈ ಸಹಜವಾಗಿ ಈ ವಿದ್ಯುತ್ ದರ ಕೂಡ ಇಳಿಕೆ ಆಗಿದೆ.
ಇನ್ನೊಂದಿಲ್ಲಿ ಪ್ರಮುಖವಾಗಿ ಒಂದು ಅಂಶವನ್ನು ನಾವು ಗಮನಿಸಬೇಕು. ಏನು ಅಂತ ಹೇಳಿದ್ರೆ, ಮೇ ಹದಿಮೂರನೆಯ ತಾರೀಕು ಕರ್ನಾಟಕ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂದ ಬಳಿಕ ರಾಜ್ಯದಲ್ಲಿ ರಾಜ್ಯದ ಪ್ರಮುಖ ಟಿವಿ ಸುದ್ದಿವಾಹಿನಿಗಳು ಜೊತೆಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ siddaramaiahನವರ ಸರ್ಕಾರವನ್ನು ಟಾರ್ಗೆಟ್ ಮಾಡಿದ್ವು. ನೋಡಿ, siddaramaiahನವರ ಸರ್ಕಾರ ಬಂದ ತಕ್ಷಣ ವಿದ್ಯುತ್ ಬೆಲೆ ಜಾಸ್ತಿ ಆಗ್ತಿದೆ, ಗೃಹ ಜ್ಯೋತಿ ಯೋಜನೆಯ ಅಡಿಯಲ್ಲಿ ಉಚಿತ ವಿದ್ಯುತ್ತನ್ನು ಕೊಡುವಂತಹ ಸಲುವಾಗಿ ಈಗಲೇ ಜನಸಾಮಾನ್ಯರಿಂದ ಸುಲಿಗೆ ಮಾಡ್ತಿದ್ದಾರೆ ಅಂತೇಳಿ. ಬಟ್ ಅದರ ಫ್ಯಾಕ್ಟ್ಗಳೇ ಬೇರೆ. ಆ ಅಂಶವನ್ನು ಕೂಡ ಲತಾ ಹೇಳ್ತಾರೆ.
ಹಾಗೆ ನೋಡೋದಾದ್ರೆ ಈ ಹಿಂದೆ ಇದ್ದಂತಹ ಬಿಜೆಪಿ ಸರ್ಕಾರದ ಬದಲಿ ಅಂದ್ರೆ ಬೊಮ್ಮಾಯಿ ಸರ್ಕಾರದ ಅವಧಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ ಎರಡರ ಏಪ್ರಿಲ್ನಿಂದ ಮೇ ಅಂತ್ಯದವರೆಗೆ ಅನ್ವಯವಾಗುವಂತೆ ಕರ್ನಾಟಕದಲ್ಲಿ ವಿದ್ಯುತ್ ದರ ಪ್ರತಿ ಯೂನಿಟ್ಗೆ ಸರಾಸರಿ ಮೂವತ್ತೈದು ಪೈಸೆಯಷ್ಟು ಹೆಚ್ಚಳವಾಗಿತ್ತು. ಆ ಅಂದ್ರೆ ಮತ್ತೆ ಅದೇ ವರ್ಷ ಜೂನ್ ಒಂದರಿಂದ ಸೆಪ್ಟೆಂಬರ್ ಮೂವತ್ತರವರೆಗೆ ಅನ್ವಯವಾಗುವಂತೆ ಎರಡನೇ ಬಾರಿಗೆ ಪ್ರತಿ ಯೂನಿಟ್ಗೆ ಸರಾಸರಿ ಇಪ್ಪತ್ತೈದರಿಂದ ಮೂವತ್ತು ಪೈಸೆ ಹೆಚ್ಚಳ ಮಾಡಲಾಗಿತ್ತು. ಇದಾದ ಬಳಿಕ ಕೆಲವೇ ವರ್ಷದಲ್ಲಿ ಅಕ್ಟೋಬರ್ ಒಂದರಿಂದ ಈ ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ಮೂವತ್ತೊಂದರವರೆಗೆ, ಅಂದ್ರೆ ಈ ವರ್ಷ ಅಂದ್ರೆ ಕಳೆದ ವರ್ಷ ಇವಾಯ್ತಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಮೂವತ್ತೊಂದರವರೆಗೆ ಅನ್ವಯವಾಗುವಂತೆ ಈ ವಿದ್ಯುತ್ ದರವನ್ನ ಪ್ರತಿ ಯೂನಿಟ್ಗೆ ಇಪ್ಪತ್ನಾಲ್ಕು ಪೈಸೆಯಿಂದ ನಲವತ್ಮೂರು ಪೈಸೆಯಷ್ಟು ಹೆಚ್ಚಳ ಮಾಡಿತ್ತು.
ಸೊ ಈ ವಿದ್ಯುತ್ ದರ ಏರಿಕೆ ಆಗ್ತಾ ಇರೋದಕ್ಕೆ ಕಾರಣ ಯಾರು ಅಂದ್ರೆ ಕಾಂಗ್ರೆಸ್ನವರು ಅಂತ ದೂರ್ತಾ ಇದ್ದಂತಹ ಬಿಜೆಪಿಯವರೇ ಈ ವಿದ್ಯುತ್ ದರ ಏರಿಕೆ ಆಗೋದಕ್ಕೆ ಕಾರಣವಾಗಿದ್ರು ಅನ್ನೋದಕ್ಕೆ ಇದೊಂದು ಅಂಶ. ಹೌದು.
ಸೊ ಕೆ ಇ ಆರ್ ಸಿ ಸಾಮಾನ್ಯವಾಗಿ ಒಂದು ಎಲ್ರಿಗೂ ಗೊತ್ತಿರಬೇಕಾದಂಥ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಕೆ ಇ ಆರ್ ಸಿಗೆ ಕರ್ನಾಟಕ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ ಏನಿದೆ ಅದಕ್ಕೆ ಬೆಸ್ಕಾಮ್ಗಳು ಸೇರಿದಂತೆ ಎಲ್ಲ ರೀತಿಯ ಎಸ್ಕಾಮ್ಗಳು ತಾವು ತಾರೀಫ್ ಹೆಚ್ಚಳದ ಸಂದರ್ಭದಲ್ಲಿ, ಅಂದರೆ ಪ್ರತಿ ಯೂನಿಟ್ಗೆ ದರ ಹೆಚ್ಚಳದ ಸಂದರ್ಭದಲ್ಲಿ ಪ್ರಸ್ತಾಪವನ್ನು ಸಲ್ಲಿಕೆ ಮಾಡಬೇಕಾಗಿ, ಆ ಪ್ರಸ್ತಾಪ ಸಲ್ಲಿಕೆಗೆ ಎಗೇನ್ ಲತಾ ಅವರು ಹೇಳಿದ ಹಾಗೆ ಎರಡು ಪ್ರಮುಖ ಕಾರಣಗಳನ್ನು ಕೊಡಬೇಕಾಗುತ್ತೆ. ಒಂದು ಪವರ್ ಪರ್ಚೇಸಿಂಗ್, ಈಗ ಲತಾ ಹೇಳಿದ್ರು ನೂರ ಐವತ್ತ ಒಂಬತ್ತು ಕೋಟಿ ರೂಪಾಯಿ ಬೆಸ್ಕಾಮಿಗೆ ಉಳಿತಾಯ ಆಗಿದೆ ಅಂತ ಹೇಳಿ. ಉತ್ತರ ಪ್ರದೇಶದಿಂದ ನಾವು ಹೊರ ರಾಜ್ಯದಿಂದ ವಿದ್ಯುತ್ ಖರೀದಿ ಮಾಡಿದಂಥ ಸಂದರ್ಭದಲ್ಲಿ ನೂರ ಐವತ್ತ ಒಂಬತ್ತು ಕೋಟಿ ರೂಪಾಯಿ ಉಳಿತಾಯ ಆಗಿದೆ. ಆ ಉಳಿತಾಯವನ್ನು ಈಗ ಟ್ರಾನ್ಸ್ಫರ್ ಮಾಡ್ತಾ ಇರುವಂಥದ್ದು. ಎಗೇನ್ ಕಲ್ಲಿದ್ದಲು, ವಾಜಪೇಯಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ದೇಶದಲ್ಲಿ ಒಂದು ಕಾನೂನನ್ನು ಜಾರಿಗೆ ತರಲಾಯಿತು, ಅದೇ ಇಂಧನ ಮತ್ತು ವಿದ್ಯುತ್ ಖರೀದಿ ಹೊಂದಾಣಿಕೆ ಶುಲ್ಕ ಅಂತ. ಅಂದರೆ ಪ್ರತಿ ಮೂರು ತಿಂಗಳಿಗೆ ಮತ್ತು ಮಾಸಿಕವಾಗಿ ಎರಡು ಹಂತದಲ್ಲಿ ಕೆ ಇ ಆರ್ ಸಿ ಪ್ರತಿ ರಾಜ್ಯದಲ್ಲಿರುವಂತಹ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗಗಳು ಎಸ್ಕಾಮ್ಗಳಿಗೆ ತಾರೀಫ್ ಬದಲಾವಣೆಯ ಲೆಕ್ಕಾಚಾರವನ್ನು ಕೊಡಬೇಕು. ಅಂದರೆ ವಿದ್ಯುತ್ ಉತ್ಪಾದನೆಗೆ ತಗಲುವ ವೆಚ್ಚ ಮತ್ತು ವಿದ್ಯುತ್ ಖರೀದಿಗೆ ತಗಲುವಂತಹ ವೆಚ್ಚ, ಜೊತೆಗೆ ವಿದ್ಯುತ್ನ ಸಾಗಾಟ ಮತ್ತು ಪೂರೈಕೆಗೆ ತಗಲುವಂತಹ ವೆಚ್ಚ ಮತ್ತು ಒಬ್ಬ ಗ್ರಾಹಕ ವಿದ್ಯುತ್ತಿಗೆ ಎಷ್ಟು ಶುಲ್ಕವನ್ನು ಪಾವತಿಸಬೇಕು, ಇದ್ರ ಮೇ ಎಲ್ಲದರ ನಡುವೆಯೂ ಹೊಂದಾಣಿಕೆ ಇರಬೇಕು, ತಾಳ ಏನು ತಾಳಮೇಳ ಇರಬೇಕು ಎನ್ನುವಂಥದ್ದು. ಈಗ ಒಂದು ರೂಪಾಯಿ ಪ್ರತಿ ಯೂನಿಟ್ಗೆ ವಿದ್ಯುತ್ತನ್ನು ಖರೀದಿ ಮಾಡಿ ಅದಕ್ಕೆ ಅಷ್ಟು ವೆಚ್ಚ ಆಗ್ತಿದೆ ಅಂತ ಹೇಳಿದ್ರೆ ಎಸ್ಕಾಮ್ಗಳು ಎಷ್ಟು ದರವನ್ನು ಗ್ರಾಹಕರಿಗೆ ವಿಧಿಸಬೇಕು ಅಂತ ಹೇಳಿ. ಯಾಕೆ ಇದನ್ನು ಮಾಡಲಾಗಿದೆ ಅಂತ ಹೇಳಿದ್ರೆ, ಇಲ್ಲದೆ ಹೋದರೆ ಎಸ್ಕಾಮ್ಗಳು ನಷ್ಟಕ್ಕೆ ಒಳಗಾಗಿ ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕ್ತವೆ. ಈ ದೇಶದ ಅತ್ಯಂತ ದೊಡ್ಡ ಸಮಸ್ಯೆ ಇದು. ಎಸ್ಕಾಮ್ಗಳು ಬಾ ಬರೀ ಕರ್ನಾಟಕ ಮಾತ್ರ ಅಲ್ಲ, ದೇಶದ ಎಲ್ಲ ಎಸ್ಕಾಮ್ಗಳ ಅತ್ಯಂತ ದೊಡ್ಡ ಸಮಸ್ಯೆ. ಪವರ್ ಪರ್ಚೇಸ್ ಮಾಡಿದ ಬಳಿಕ ವಿತರಣೆಯ ಸಂದರ್ಭದಲ್ಲಿ ಗ್ರಾಹಕರಿಂದ ಎಷ್ಟು ಮೊತ್ತವನ್ನು ಕಲೆಕ್ಟ್ ಮಾಡಬೇಕೆನ್ನುವಂಥದ್ದು. ಸೊ ಈಗ ದರ ಇಳಿಕೆ ಆಗಿದೆ. ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕು, ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಫಲಾನುಭವಿಗಳಿದ್ದಾರೆ ಅವರಿಗೆ ಈಗಾಗಲೇ ಸರ್ಕಾರನೇ ಸಂಪೂರ್ಣ ವೆಚ್ಚವನ್ನು ಭರಿಸ್ತಾ ಇರೋದ್ರಿಂದ ಅವರಿಗೆ ಈಗ ದರ ಇಳಿಕೆ ಆದರೂ ಕೂಡ ಮೇಲ್ನೋಟಕ್ಕೆ ಲಾಭ ಸಿಗಲ್ಲ, ದರ ಏರ್ ಏರಿಕೆ ಆದರೂ ಸಮಸ್ಯೆನೂ ಆಗಲ್ಲ. ಬಟ್ ಸರ್ಕಾರಕ್ಕೆ ಲಾಭ ಆಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ ಸರ್ಕಾರ ಎಸ್ಕಾಮ್ಗಳಿಗೆ ಈ ಮೊತ್ತವನ್ನು ಪಾವತಿ ಮಾಡಬೇಕಾಗುತ್ತೆ. ಸೊ ಸರ್ಕಾರದ ಮೇಲೆ, ಇಂಧನ ಇಲಾಖೆಯ ಮೇಲೆ ಹೊರೆ ಕಡಿಮೆ ಆಗುತ್ತೆ. ಸೊ ಹೊಸ ವರ್ಷದ ಮೊದಲ ತಿಂಗಳು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಕೆ ಇ ಆರ್ ಸಿ ಕಡೆಯಿಂದ, ಸರ್ಕಾರದ ಕಡೆಯಿಂದ.